ಹಲೋ ಮಕ್ಕಳೇ, ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ನಾವು LibreOffice Impress ನ ಮುಂದಿನ ಭಾಗವಾಗಿ ಮಾಸ್ಟರ್ ಸ್ಲೈಡ್, ಸ್ಲೈಡ್ ಟ್ರಾನ್ಸಿಷನ್ ಹಾಗೂ ಆ್ಯನಿಮೇಷನ್ ಬಗ್ಗೆ ತಿಳಿದುಕೊಳ್ಳೋಣ. ಹಾಗಾದರೆ ಶುರು ಮಾಡೋಣ ಮಕ್ಕಳೇ. ಮೊದಲು ನಾವು ಸೇವ್ ಮಾಡಿರೋ ಫೈಲ್ನ ಈ ರೀತಿಯಾಗಿ ಓಪನ್ ಮಾಡಬೇಕು. ಇದರಲ್ಲಿ ಇವತ್ತು ನಾವು ಮಾಸ್ಟರ್ ಸ್ಲೈಡ್ ಅನ್ನೋದನ್ನ ಕಲಿತಾ ಇದ್ದೀವಿ ಮಕ್ಕಳೇ. ಸೊ ಅದನ್ನು ಯಾವ ರೀತಿ ಮಾಡ್ತೀವಿ ಅಂತ ಅಂದರೆ, ಇಲ್ಲಿ ನಾನು ಮೊದಲನೇ ಸ್ಲೈಡ್ನ ಸೆಲೆಕ್ಟ್ ಮಾಡಿಬಿಟ್ಟು ಇಲ್ಲಿ ಸೈಡ್ ಬಾರಲ್ಲಿ ನೋಡ್ಬೋದು ಮಕ್ಕಳೇ, ಇಲ್ಲಿ ಬೇರೆ ಬೇರೆ ಆಪ್ಷನ್ಸ್ ನಿಮಗೆ ಕಾಣಿಸ್ತಾ ಇದ್ದಾವೆ. ಇಲ್ಲಿ ಮಾಸ್ಟರ್ ಸ್ಲೈಡ್ ಅಂತ ಕಾಣಿಸ್ತಾ ಇದೆಯಲ್ಲ, ಇದ್ರ ಮೇಲೆ ನಾವು ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ನಾವು ಯಾವುದಾದ್ರೂ ಬೇರೆ ಬ್ಯಾಕ್ಗ್ರೌಂಡನ್ನ ಸೆಲೆಕ್ಟ್ ಮಾಡ್ಬೋದು. ಸೊ ನಾನಿವಾಗ ಇದನ್ನು ಈ ರೀತಿಯಾಗಿ ಸೆಲೆಕ್ಟ್ ಮಾಡಿದ್ರೆ ಇಲ್ಲಿ ನೋಡ್ಬೋದು ಮಕ್ಕಳೇ, ವಿಜಯನಗರ ಎಂಪೈರ್ ಇವಾಗ ಸೆಂಟ್ರಲ್ಲಿ ಬಂತು, ಬೈ I L P ಅನ್ನೋದು ಕೆಳಗಡೆ ಬಂತು. ಸೊ ಈ ರೀತಿಯಾಗಿ ನಾವು ಚೇಂಜ್ ಮಾಡೋದನ್ನು ನಾವು ಏನಂತ ಕರಿತೀವಿ ಅಂತ ಅಂದರೆ ಮಾಸ್ಟರ್ ಸ್ಲೈಡ್ ಅಂತ ಹೇಳ್ತೀವಿ. ಸೊ ಅದೇ ರೀತಿಯಾಗಿ ಎರಡನೇ ಶೀಟ್ಗೆ ನಾನು ಇದನ್ನು ಸೆಲೆಕ್ಟ್ ಮಾಡಿದ್ರೆ ಇಲ್ಲಿ ನೋಡ್ಬೋದು ಮಕ್ಕಳೇ, ಈ ರೀತಿಯಾಗಿ ಇದು ಕಾಣಿಸ್ತಾ ಇದೆ. ಸೊ ಅದೇ ರೀತಿಯಾಗಿ ನಾನು ಬೇರೆ ಬೇರೆ ಸ್ಲೈಡ್ಗಳಿಗೆ ಬೇರೆ ಬೇರೆ ಮಾಸ್ಟರ್ ಸ್ಲೈಡ್ನ ಕೂಡ ನಾನು ಅಪ್ಲೈ ಮಾಡ್ಬೋದು. ಬೇಡ ಅಂತ ಅಂದರೆ ಆ ಸ್ಲೈಡ್ ಮೇಲೆ ಕ್ಲಿಕ್ ಮಾಡಿ ಸೇಮ್ ಇದು ಫಸ್ಟ್ ಇರೋದನ್ನು ಸೆಲೆಕ್ಟ್ ಮಾಡಿದ್ರೆ ಈ ರೀತಿಯಾಗಿ ನಮ್ಮದು ಚೇಂಜ್ ಆಗುತ್ತೆ ಮಕ್ಕಳೇ. ಇದನ್ನು ನಾವು ಮಾಸ್ಟರ್ ಸ್ಲೈಡ್ ಅಂತ ಹೇಳ್ತೀವಿ. ಅದೇ ರೀತಿಯಾಗಿ ನಾವು ಇವತ್ತು ಸ್ಲೈಡ್ ಟ್ರಾನ್ಸಿಷನ್ ಅಂತ ಹೇಳಿದೆ. ಇಲ್ಲಿ ನೋಡ್ಬೋದು, ಇಲ್ಲಿ ಸ್ಲೈಡ್ ಟ್ರಾನ್ಸಿಷನ್ ಅಂತ ಸೈಡ್ ಬಾರಲ್ಲಿ ಕಾಣಿಸ್ತಾ ಇದೆ. ಇದನ್ನು ನಾನು ಈ ರೀತಿಯಾಗಿ ಕ್ಲಿಕ್ ಮಾಡಿ ಇಲ್ಲಿರೋ ಸ್ಲೈಡ್ನ ಈ ರೀತಿಯಾಗಿ ಈ ಸ್ಲೈಡ್ನ ನಾನು ಇವಾಗ ಮೊದಲನೇ ಸ್ಲೈಡ್ನ ಸೆಲೆಕ್ಟ್ ಮಾಡಿದ್ದೀನಿ. ಅದಕ್ಕೆ ನನಗೆ ಯಾವ ಟ್ರಾನ್ಸಿಷನ್ ಬೇಕು ಅಂತ ಇಲ್ಲಿ ನೋಡ್ಬೋದು ಮಕ್ಕಳೇ ನೀವು. ಇವಾಗ ನಾನು ಇದಕ್ಕೆ ವೈಪ್ ಅಂತ ತಗೋತೀನಿ. ಇಲ್ಲಿ ನೋಡ್ಬೋದು, ಇದು ಕೆಳಗಡೆಯಿಂದ ಮೇಲ್ಗಡೆ ಬರ್ತಾ ಇದೆ. ಎಷ್ಟು ಟೈಮಲ್ಲಿ ಅಂತ ಇಲ್ಲಿ ಡ್ಯೂರೇಷನ್ ಕೊಟ್ಟಿದ್ದಾರೆ. ಇಲ್ಲಿ ಮೊದಲನೇದಾಗಿ ವೇರಿಯಂಟ್ ಅಂತ ಕೊಟ್ಟಿದ್ದಾರೆ, ಯಾವ ರೀತಿ ಬೇಕು ಅಂತ, ಕೆಳಗಡೆಯಿಂದ ಮೇಲ್ಗಡೆ ಬೇಕಾ, ರೈಟಿಂದ ಲೆಫ್ಟಿಗೆ ಬೇಕಾ, ಅಥವಾ ಮೇಲಿಂದ ಕೆಳಗೆ ಬೇಕಾ ಅಂತ ಇಲ್ಲಿ ನಾವು ಯಾವುದಾದ್ರೂ ಸೆಲೆಕ್ಟ್ ಮಾಡ್ಬೋದು. ಇವಾಗ ನೋಡ್ಬೋದು ಟಾಪ್ ಟು ಬಾಟಮ್ ಅಂದರೆ ಯಾವ ರೀತಿ ಬರುತ್ತೆ ಅಂತ. ಇಲ್ಲಿ ಟೈಮ್ನ ಕೊಟ್ಟಿದ್ದಾರೆ. ಕೆಳಗಡೆ ಬೇಕಾದರೆ ನಾವು ಸೌಂಡನ್ನ ಕೂಡ ಇಲ್ಲಿ ನಾವು ಸೆಲೆಕ್ಟ್ ಮಾಡ್ಬೋದು ಈ ರೀತಿಯಾಗಿ. ಸೊ ಈ ರೀತಿಯಾಗಿ ನಾವು ಇಲ್ಲಿ ಲಾಸ್ಟಿಗೆ ಕಾಣಿಸ್ತಾ ಇದೆಯಲ್ಲ, ಇದು ಪ್ರೀವ್ಯೂ ಅಂತ. ಇದನ್ನು ನಾನು ಪ್ಲೇ ಅಂದರೆ ಯಾವ ರೀತಿಯಾಗಿ ಬರುತ್ತೆ ಅಂತ ಇಲ್ಲಿ ನಾನು ನೋಡಬಹುದು. ಅದೇ ರೀತಿಯಾಗಿ ಎರಡನೇ ಸ್ಲೈಡ್ಗೆ ಕೂಡ ನಾವಿಲ್ಲಿ ಸೆಲೆಕ್ಟ್ ಮಾಡ್ಬೋದು. ಸೊ ಎರಡನೇ ಸ್ಲೈಡ್ಗೆ ನಾನಿಲ್ಲಿ ರಿಪೆಲ್ ಅಂತ ಕಾಣಿಸ್ತಾ ಇದೆಯಲ್ಲ, ಇದನ್ನು ತಗೊತೀನಿ. ಈ ರೀತಿಯಾಗಿ ಬರುತ್ತೆ. ಅದಕ್ಕೆ ಬೇಕಾದರೆ ನಾನಿಲ್ಲಿ ಸೌಂಡನ್ನ ಕೂಡ ನಾನಿಲ್ಲಿ ಕರ್ವ್ ಅಂತ ಇದೆ, ಸೊ ಅದನ್ನು ತಗೋತೀನಿ.
ಸೊ ಈ ರೀತಿಯಾಗಿ ಎಲ್ಲ ಸ್ಲೈಡ್ಗಳಿಗೂ ನೀವು ಒಂದೊಂದೇ ಸ್ಲೈಡ್ ಟ್ರಾನ್ಸಿಷನ್ನ ಅಪ್ಲೈ ಮಾಡ್ಬೋದು ಮಕ್ಕಳೇ. ಥರ್ಡ್ ಆಪ್ಷನ್ ಬಂದುಬಿಟ್ಟು ಆ್ಯನಿಮೇಷನ್ ಅಂತ. ಇಲ್ಲಿ ನೋಡ್ಬೋದು ನೀವು ಆ್ಯನಿಮೇಷನ್ ಅಂತ ಕಾಣಿಸ್ತಾ ಇದೆ. ಇದನ್ನು ನಾನು ಈ ರೀತಿಯಾಗಿ ಕ್ಲಿಕ್ ಮಾಡಿ ಆ್ಯನಿಮೇಷನ್ನ ನಾವು ಅಕ್ಷರಗಳಿಗೆ ಕೊಡ್ಬೋದು, ಫೋಟೋಸ್ಗಳಿಗೆ ಕೊಡ್ಬೋದು, ಯಾವುದೇ ಟೇಬಲ್ಗೆ ಕೂಡ ಹಾಕ್ಬೋದು. ಅದೇ ರೀತಿಯಾಗಿ ಚಾರ್ಟ್ಸ್ಗಳಿಗೂ ನಾವು ಆ್ಯನಿಮೇಷನ್ನ ಮಾಡ್ಬೋದು. ಸೊ ಯಾವ ರೀತಿಯಾಗಿ ಮಾಡೋಣ ಅನ್ನೋದು ಒಂದೊಂದಾಗಿ ನೋಡ್ತಾ ಹೋಗೋಣ. ಇಲ್ಲಿ ನಾನು ಅಕ್ಷರನ ಸೆಲೆಕ್ಟ್ ಮಾಡಿಬಿಟ್ಟು ಇದನ್ನು ಆ್ಯಡ್ ಅಂತ ಕೊಡ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು ಫ್ಲೈ ಇನ್ ಅಂತ ಇದೆ. ಸೊ ಈ ರೀತಿಯಾಗಿ ಫ್ಲೈ ಇನ್ ಆಗುತ್ತೆ ಅದು. ಇಲ್ಲಿ ಪ್ರಿವ್ಯೂ ಪ್ಲೇ ಅಂತ ಕೊಟ್ಟರೆ ಅದು ಯಾವ ರೀತಿ ಬರುತ್ತೆ ಅನ್ನೋದನ್ನ ಇಲ್ಲಿ ನೋಡ್ಬೋದು ಮಕ್ಕಳೇ. ನೆಕ್ಸ್ಟ್ ಬಂದುಬಿಟ್ಟು ನಾನು ಶೇಪ್ಸ್ನ ಹಾಕಿದ್ದೆಲ್ಲ, ಆ ಶೇಪ್ಸ್ಗಳನ್ನ ಸೆಲೆಕ್ಟ್ ಮಾಡಿ ಇಲ್ಲಿ ಆ್ಯಡ್ ಅಂತ ಮಾಡಿಬಿಟ್ಟು ಅದಕ್ಕೆ ನಾನು ಈ ರೀತಿಯಾಗಿ ತಗೋಬಹುದು ಮಕ್ಕಳೇ. ನೆಕ್ಸ್ಟ್ ಇಲ್ಲಿ ಟೇಬಲ್ ಇದೆಯಲ್ಲ, ಟೇಬಲ್ನ ಕೂಡ ನಾನು ಅದೇ ರೀತಿಯಾಗಿ ಸೆಲೆಕ್ಟ್ ಮಾಡಿಬಿಟ್ಟು ಇಲ್ಲಿ ಆ್ಯಡ್ ಅಂತ ಹೇಳಿಬಿಟ್ಟು ಸೊ ಇಲ್ಲಿ ಯಾವುದಾದ್ರೂ ಒಂದು ನಾನು ಸೆಲೆಕ್ಟ್ ಮಾಡ್ಬೋದು. ಈ ರೀತಿಯಾಗಿ ಮಾಡಿದಾಗ ಒಂದೊಂದೇ ಆ್ಯನಿಮೇಷನ್ನ ನಾನು ಯಾವ ರೀತಿ ಆ್ಯಡ್ ಮಾಡ್ತಾ ಇದ್ದೀನಿ ಅಂತ ನೀವು ಇಲ್ಲಿ ನೋಡ್ತಾ ಹೋಗ್ಬೋದು.
ಒಂದೇ ಮನ್ಯಾಗ ಎಲ್ಲ
ಅದೇ ರೀತಿಯಾಗಿ ಈ ಇಮೇಜ್ನ ಕೂಡ ಆ್ಯಡ್ ಮಾಡಿಕೊಂಡು ನಾನು
ನೋಡಲ್ಲ ಇದು.
ಈ ರೀತಿಯಾಗಿ ಒಂದೊಂದಕ್ಕೆ ಬೇರೆ ಬೇರೆದನ್ನ ಆ್ಯನಿಮೇಷನ್ನ ನಾನಿಲ್ಲಿ ಹಾಕ್ತಾ ಇದ್ದೀನಿ. ಸೊ ಈ ರೀತಿಯಾಗಿ ನಾವು ಒಂದು ಪ್ರೆಸೆಂಟೇಷನ್ನ ರೆಡಿ ಮಾಡ್ಬೋದು ಮಕ್ಕಳೇ. ಇದಕ್ಕೆ ನಾವು ಇನ್ನೂ ಒಂದು ಸ್ಲೈಡ್ನ ಹಾಕಬೇಕು ಇಲ್ಲಿ ಲಾಸ್ಟಿಗೆ, thank you ಅಂತ. ಸೊ thank you ಸ್ಲೈಡ್ನ ಹಾಕಿಬಿಟ್ಟು ಇದನ್ನು ಡಿಲೀಟ್ ಮಾಡೋಣ. ಇದನ್ನು ಇಲ್ಲಿ ಈ ರೀತಿಯಾಗಿ ಬರೋ ಥರ. ಇದಕ್ಕೆ ಬೇಕಾದರೆ ನಾವು ಒಂದು ಮಾಸ್ಟರ್ ಸ್ಲೈಡ್ನ ಹಾಕೋಣ. ಫಸ್ಟಲ್ಲಿ ತೊಗೊಂಡ್ವಲ್ಲ ಆ ರೀತಿಯಾಗಿರೋ ಮಾಸ್ಟರ್ ಸ್ಲೈಡ್ನ ಅಪ್ಲೈ ಮಾಡೋಣ. ಸೊ ಇದನ್ನು ಈ ರೀತಿಯಾಗಿ ನಾವು ರೀಸೈಸ್ ಕೂಡ ಮಾಡ್ಬೋದು. ಇದ್ರ ನಾವು ಕಲರ್ ಚೇಂಜ್ ಮಾಡಬೇಕು ಅಂದರೆ ಮೊದಲೇ ಹೇಳಿದೆ ಅಲ್ಲ ಫಾರ್ಮೆಟಿಂಗಲ್ಲಿ, ಅದೇ ರೀತಿಯಾಗಿ ನೀವು ಫಾರ್ಮೆಟಿಂಗ್ನ ಕಲರ್ ಕೂಡ ಇಲ್ಲಿ ಚೇಂಜ್ ಮಾಡ್ಬೋದು ಮಕ್ಕಳೇ. ಸ್ಲೈಡ್ ಶೋನ ನೋಡಬೇಕಾದ್ರೆ ಮೆನು ಬಾರಲ್ಲಿ ಸ್ಲೈಡ್ ಶೋ ಅಂತ ಕ್ಲಿಕ್ ಮಾಡಿ ಅದರಲ್ಲಿ ಸ್ಟಾರ್ಟ್ ಫ್ರಮ್ ಫಸ್ಟ್ ಸ್ಲೈಡ್ ಅಂತ ಕ್ಲಿಕ್ ಮಾಡಿದ್ರೆ ನೀವು ನೋಡ್ಬೋದು ಮಕ್ಕಳೇ ಇಲ್ಲಿ ನಿಮ್ಮ ಪ್ರೆಸೆಂಟೇಷನ್ ಯಾವ ರೀತಿಯಾಗಿದೆ ಅನ್ನೋದನ್ನ ಕಂಪ್ಲೀಟಾಗಿ ನೋಡ್ತಾ ಹೋಗ್ಬೋದು. ಇಂಪ್ರೆಸ್ ನಿಮಗೆ ಇಲ್ಲಿಗೆ ಚೆನ್ನಾಗಿ ಅರ್ಥ ಆಗಿದೆ ಅಂತ ಅನ್ಕೊತೀನಿ. ಇವತ್ತಿನ ಚಟುವಟಿಕೆಯಲ್ಲಿ ನೀವು ಮಾಡಬೇಕಾಗಿರೋದು ಸ್ಲೈಡ್ ಟ್ರಾನ್ಸಿಷನ್ನ ಯಾವ ರೀತಿ ಹಾಕಬೇಕು, ಮಾಸ್ಟರ್ ಸ್ಲೈಡ್ನ ಯಾವ ರೀತಿ ಹಾಕಬೇಕು, ಮತ್ತು ಅನಿಮೇಷನ್ಸ್ನ ಯಾವ ರೀತಿಯಾಗಿ ಅಪ್ಲೈ ಮಾಡಬೇಕು ಅನ್ನೋದನ್ನ ನಿಮ್ಮ ಪ್ರೆಸೆಂಟೇಷನಲ್ಲಿ ಮಾಡಿ ತೋರಿಸ್ಬೇಕು ಮಕ್ಕಳೇ. ಧನ್ಯವಾದಗಳು.